ಇಲ್ಲಿ ಕಾನ್ಫರೆನ್ಸ್ ಕಾಲ್ ಹಾಕಿರೋ ಚಾಚಾ ಚಾಚಾ ಅಲ್ಲ.
ಯಾರು?
ನಂದೇನು ಕಿತ್ಕೊಳಕ್ಕಾಗಲ್ಲ ಯಾರು.
ನಾನ್ ನಿನ್ ಕೆಟ್ಟ ಮಾತು ಬೈತೀನಿ ನೋಡಿ, ನಿನ್ ಸಣ್ಣ ಮಗ ಅಂತ ಸುಮ್ಮನೆ ಇದೀನಿ ನಾನು.
ಬಿಡುವಕ್ಕಿಂತ ಮುಂಚೆ ನಿನ್ ಜೀವನದಲ್ಲಿ ಏನಾಯ್ತು ಅದೆಲ್ಲ ನನಗ್ ಬೇಕಾಗಿಲ್ಲ. ನಾನು ನಿನ್ ಜೊತೆ, ನೀನ್ ನನ್ ಲವ್ ಮಾಡ.
ನೀನ್ ತಾಯಿನ ಹಕ್ಕ್ಯಾಯ ಯಾಲವು.
ಪುಲ್ಲಿಂಗ, ಸ್ತ್ರೀಲಿಂಗ, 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 ನಪುಂಸಕಲಿಂಗ,
ಪುಲ್ಲಿಂಗ, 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 ಸಲಿಂಗ, ನಪುಂಸಿಂಗ,
ನಪುಂಸಕಲಿಂಗ,
ನಪುಂಸಿಂಗ,
ನಪುಂಸಕಲಿಂಗ,
ನಪುಂಸಿಂಗ.
ನಿಧಾನಗಳ ನಪುಂಸಕಲಿಂಗ,
ನಪು ನಿಂದು ನಿಂಚ,
ನಪುಂಸಕ,
ನಮಪುಸಿಂಗ,
ನಪುಂಸಕ,
ನಮೋಸಕ,
ನಪುಂಸಕ, ನಪುಂಸಕ,
ನಮೋಸಕ, ನಶಕಾಕ,
ನಪುಂಸಕ,
12.
ಅದೇ ನಪುಂಸಕ, ಲಿಂಗ, ನಪುಂಸಕ ಲಿಂಗ,
ನಪುಂಸಕ ಲಿಂಗಿ, ನಮಸಿಂಗ ನಿಂಗ, ನಮಸಿಂಗ ನಿಂಗ.
ಎಷ್ಟು ಹೇಳ್ಕೊಡ್ಬೇಕಪ್ಪ?
ಗೊತ್ತಿಲ್ಲ.
ನಪುಂಸಕಲಿಂಗ.
ಭಾರತದಲ್ಲಿ ಒಳ್ಳೆಯ ಬೌಲರ್ಸ್ ಯಾಕೆ ಇಲ್ಲ? ಇದರ ಮುಖ್ಯ ಕಾರಣ ಏನೆಂದರೆ ಇಲ್ಲಿ ಬಾಲ್ಯದಿಂದಲೇ ಬ್ಯಾಟಿಂಗ್ ಮಾಡಿದ ನಂತರ ಮನೆಗೆ ಓಡಿ ಹೋಗುವ ಸಂಪ್ರದಾಯವಿದೆ. ಅಂದಹಾಗೆ ನಿಮ್ಮ ಫೇವರೇಟ್ ಬೌಲರ್ ಯಾರು? ಕಮೆಂಟ್ ಮಾಡಿ.
ಏನ್ರ ಮಕ್ಳ, ನೀವಿಬ್ರು ಬಟ್ಟೆ ಕಲರ್ ಕಲರು ಯಾವ ಸೊಂಡೆ ಬಜಾರಲ್ಲಿ ತಗೊಂಡ್ರಿ?
ನಾನ್ ಹೇಳಲ್ಲ, ನಮ್ಮಮ್ಮ ಯಾರಿಗೂ ಹೇಳ್ಬೇಡ ಅಂದವ್ರೆ.
ಓಹೋ, ಹಂಗೆ ವಿಷಯ, ಬಟ್ಟೆಲೇ ರಹಸ್ಯ. ಎಲ್ಲಿಂದ ತಗೊಂಡೆ ಹೇಳೋ ಶಿಷ್ಯ?
ಹೇಳಿಲ್ಲ ಅಂದ್ರೆ?
ಹೇಳಿಲ್ಲ ಅಂದ್ರೆ ಬಾಯಿಲ್ಲಿ. ಮಮ್ಮಿ, ಹೋಗ ಹೋಗ, ನೀನ್ ಇಲ್ಲಿಂದ ಹೋಗ. ಇಳಿಯ. ಇವಾಗಿನ ಮಕ್ಳು ಮಕ್ಕಳ ಬಳಿ ಮಕ್ಳ ಊಟವ್ರು. ಯಪ್ಪ, ಹಂಗೆ ಬೀಜ ಬಾಯ ಕಗ್ದು ಬಿಡ್ತಿದ್ದ. ಇವಾಗ ಇನ್ನೂ ಇಲ್ಲೇ ಅವನೇ ಬೇವರ್ಸಿ. ಅಯ್ಯ ವಾ ಮನೆಗೆ.
ಚಪ್ರಿ ಅಂಕಲ್. ಈ ಆಟೋ ಡ್ರೈವರ್ ನೀನೇನಾ? ನಾನೇ. ಏನ್ ಟೈರ್ ತರ ಸೌದೋಗ್ಬಿಟ್ಟಿದ್ಯಲ್ಲ? ಏನೋ ಮುಡ್ದಂಗ ಆಯ್ತಲ್ಲ.
ಈ ಕಡೆ ಎಲ್ಗೋಗ್ತಾ ಇದೆಯೋ? ಗಣೇಶ ಎಲ್ಲದಪ್ಪ? ಗಣೇಶ, ಗಣೇಶ, ಗಣೇಶ.
ಗುಡ್ ಬೈ.
ಅಪ್ಪಾಜಿ, ನಾನು ರೆಡಿ ಅಪ್ಪಾಜಿ. ಸೆಟ್ ಬಿಟ್ಟು ಲೇ ಮನ್ಸು ಇಲ್ದಾನೆ ಬೀಜ ಕುಳದ್ ಕನ್ಸೈತ್ಯಾ ಬೇವರ್ಸಿ.
ಗೈಸ್, ಹೈವೇಲಿ ಹೋಗ್ಬೇಕಾದ್ರೆ ನಿಮ್ ಕಾರ್ದು ಸಡನ್ ಆಗಿ ಬ್ರೇಕ್ ಫೇಲ್ ಆಗ್ಬಿಟ್ರೆ ಏನ್ ಮಾಡ್ಬೇಕು? ಬನ್ನಿ, ನಾನ್ ನಿಮ್ಗೆ ಹೇಳ್ಕೊಡ್ತೀನಿ. ಎಷ್ಟು ನಿಮ್ ಹತ್ರ ಒಂದ್ ಕಾರ್ ಇರ್ಬೇಕು. ಕಾರ್ ತಗೊಂಬನ್ನಿ, ಆಮೇಲೆ ಹೇಳ್ಕೊಡ್ತೀನಿ.
ಜಾಸ್ತಿ ಮಾತಾಡ್ತೀಯಾ ಬಾ ನಿಂಗೈತೆ. ಯಾರೋ ಇದು, ಏನು ಹಿಡ್ಕೊಂಡ್ ಬಂದಿದ್ಯಾ?
ಬ್ಯಾಟ್ ಕೋಳಿ ಕಡ್ಡೆ ಟಿಕೆಟ್ ಕೋಳಿ.
ಯಾರೋ ಹಿಂಗೆಲ್ಲ ಮಾತಾಡುತ್ತೆ.
ಅದಕ್ಕೆ ಅಣ್ಣ ಎತ್ಕೊಂಡ್ಬಂದ್ಬಿಟ್ಟೆ, ಕಬಾಬ್ ಮಾಡ್ಕೊಳ್ಳಿ ತಿನ್ಕೊಂಡ್ಬಿಡ್ತೀನಿ.
ಗಾಯ್ಸ್, ನಮ್ಮ ಅಜ್ಜಿ ಸತ್ತೋದ್ರು, ಅವ್ರ ಹೆಸರು ಚಾಂದಿನಿ ಅಂತ. ಅವ್ರದೇ ಈ ಬೀರು ರೆನೋವೇಟ್ ಮಾಡ್ಸ್ಕೊಂಡ್ ಬರ್ರೋ ಅಂತ ನಮ್ ಫ್ರೆಂಡ್ಸ್ ಕೊಟ್ಟೆ. ನೋಡೋಣ ಏನ್ ಮಾಡೋರೆ ಅಂತ. ಚಾಂದಿನಿ ಬಾರ್ ಮಾಡ್ಬಿಟ್ಟಾರಪ್ಪ ನಮ್ಮ ಅಜ್ಜಿ ಬೀರುನ. ನಾನು ಇಲಿ ತರ ಕಾಣಿಸ್ತಾ ಇದೀನಿ, ಆದ್ರೆ ಇಲಿ ಅಲ್ಲ. ಓ, ನಾನು ಬರೀ ಬೆಕ್ ತರ ಕಾಣಿಸ್ತೀನಿ ಅಷ್ಟೇ, ನಾನು ಬೆಕ್ಕಲ್ಲ. ಗೈಸ್, ನನ್ ಬೆಕ್ನ 3 ತಿಂಗಳು ಬಾಬಾ ರಾಮದೇವ್ ಹತ್ರ ಬಿಟ್ಟಿದ್ದೆ. ಇವಾಗ ಇದು ನೋಡಿ ಸೇಮ್ ಅವ್ರ ತರ ಮಾಡ್ತಾ ಇದೆ. ಆದ್ರೆ ಅವ್ರು ಮುಂದೆ ಮಾಡ್ತಾರೆ, ಇದು ಹಿಂದೆ ಮಾಡ್ತಾ ಇದೆ.
ನೋಡು, ಹೊಡೆದೋಯ್ತು. ಒಂದ್ ನಿಮಿಷಕ್ಕೆ ಮುಂಚೆ ಈ ಬಾಟ್ಲಿ ಇತ್ತ, ಈಗ ಹೊಡೆದೋಯ್ತು. ಅಷ್ಟೇ ನಮ್ ಜೀವನ.
ಏ, ಏನ್ ಮಚ ಮಾಡೋದ್ ಮನೇಲಿ ಏನಿಲ್ಲ ಬಿಡು ಮಚ್ಚ, ಹಂಗೆ ಸುಮ್ನೆ. ಗಾಡಿ ಓಡಿಸ್ತೀನಿ ಮಚ್ಚ, ಗಾಡಿ ಓಡಿಸ್ಬೇಕಾದ್ರೆ ಹೆಂಗ್ ಫೋನ್ ಚೆಕ್ ಮಾಡ್ಲಿ? ಆಯ್ತು, ಚೆಕ್ ಮಾಡ್ತೀನಿ ತಾಳಪ್ಪ ಇವಾಗ್ಲೇ.
ಅಯ್ಯ ಮಚ್ಚ ಮಚ್ಚ, ನನ್ ಫೋನ್ ಕಾಣಿಸ್ತಾ ಇಲ್ಲ ಕಣೋ. ಅಲ್ಲಿ ನೀನ್ ಹತ್ರ ಏನಾರ ಐತಾ ನೋಡು.
ಇಲ್ಲೇ ಐತಲ್ಲ ಕೌಡೆ. ನೈಟ್ ನಾನು ಬೇಗ ಮಲ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡ್ತಾ ಮಾಡ್ತಾನೆ ಬೆಳಗ್ಗೆ ಆಗೋಯ್ತು.
ಯಾವ ಇವೆಲ್ಲ?